ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದ ಕೋಚಿಂಗ್ ಕ್ಲಾಸ್ ತೆಲಸಂಗ್ ಸ್ವಾಗತ. ಸೊ ಈ ಒಂದು ತರಗತಿಯಲ್ಲಿ ನಾವೆಲ್ಲ ಏನಪ್ಪ ಅಂದ್ರೆ ಹತ್ತನೇ ತರಗತಿಯ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಪ್ರಶ್ನೆ, ಕೋನ ಕೋನ ಸಮರೂಪತೆ ನಿಬಂಧನೆ ಮೇಲೆ ಇರ್ತಕ್ಕಂಥ ಒಂದು ಪ್ರಮೇಯ. ಅದು ಪರೀಕ್ಷೆಗೆ ಬಹಳಷ್ಟು ಸಾರಿ ಏನಪ್ಪ ಅಂದ್ರೆ ಪುನರಾವರ್ತನೆ ಆಗಿರ್ತಕ್ಕಂಥ ಪ್ರಶ್ನೆ. ಕೋನ ಕೋನ ನಿರ್ಧಾರಕ ಗುಣ, ಸಮರೂಪತೆ ನಿರ್ಧಾರಕ ಗುಣ. ಸೊ ಅದು ಯಾವಪ್ಪ ಅಂದ್ರೆ ತ್ರಿಭುಜದ ತ್ರಿಭುಜಗಳ ಕೋನ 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 ನಿರ್ಧಾರಕ ಗುಣ ಸಮರೂಪ ಸ- ಸಮರೂಪತೆ ನಿಬಂಧನೆಗೆ ಸಂಬಂಧಪಟ್ಟಂತು. ಸಮರೂಪತೆ ಅಂತಂದಾಗ ಅನುರೂಪ ಕೋನಗಳು ಸಮನಾಗಿರಬೇಕು, ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇದ್ದು ಅಂದ್ರೆ ಆ ಎರಡು ತ್ರಿಭುಜಗಳು ಏನಾಗಿರ್ತಾವೆ, ಸಮರೂಪಿಗಳಾಗಿರ್ತಕ್ಕಂಥದ್ದನ್ನು ನಾವು ಈಗಾಗಲೇ ನೋಡಿದ್ದೇವೆ. ಸೊ ಹಾಗಾದ್ರೆ ಈ ಒಂದು ಥಿಯರಮ್ಮ ಮತ್ತು ಪ್ರಮೇಯ ಬಹಳಷ್ಟು ಪರೀಕ್ಷೆಗೆ ಏನಪ್ಪಾ ಅಂದ್ರೆ ಬಹಳಷ್ಟು ಸಾರಿ ಬಂದಿರತಕ್ಕಂಥದ್ದು, ಅತಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಆಗಿದೆ. ಸೊ ಪ್ರಮೇಯ ಇದು, ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಅವುಗಳ ಅನುರೂಪ ಬಾಹುಗಳು ಬಾಹುಗಳ ಅನುಪಾತ ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ. ಆದ್ದರಿಂದ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಸೊ ಹಾಗಾದ್ರೆ ಎರಡು ತ್ರಿಭುಜದ ಅನುರೂಪ ಕೋನಗಳು ಸಮ ಅಂತಂದ್ರೆ ಆ ಎರಡು ತ್ರಿಭುಜಗಳು ಸಮಕೋನಿ ತ್ರಿಭುಜಗಳು ಅಂತ ಕರಿತೀವಿ ನಾವು. ಸಮಕೋನಿ ತ್ರಿಭುಜಗಳು ಅಂತಂದಾಗ ಆ ತ್ರಿಭುಜದ ಎ- ಎಲ್ಲಾ ಕೋನಗಳು, ಒಂದು ತ್ರಿಭುಜದ ಆ, ಎಲ್ಲಾ ಕೋನಗಳು ಇನ್ನೊಂದು ತ್ರಿಭುಜದ ಅದರ ಅನುರೂಪ ಕೋನಗಳಿಗೆ ಸಮನಾಗಿರ್ತಿದ್ದು ಸಮರೂಪಿ ಅಥವಾ ಸಮಕೋನಿ ತ್ರಿಭುಜಗಳು ಅಂತ ಕರಿತೀವಿ. ಇದೇ ಪ್ರಶ್ನೆಯನ್ನು ನಾವು ಏನಪ್ಪಾ ಅಂದ್ರೆ ಸಮಕೋನಿ ತ್ರಿಭುಜಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿವೆ ಅಂತೇಳಿ ಸಾಧಿಸಂತ ಕೂಡ ಕೊಡ್ಬೋದು. ಈ ಒಂದು ಪ್ರಶ್ನೆ ನೋಡಿದಾಗಿಲ್ಲಿ ಎರಡು ತ್ರಿಭುಜಗಳಲ್ಲಿ ತಂದಾಗ, ನಾವು ಎರಡು ತ್ರಿಭುಜಗಳು ತೆಗೆದುಕೊಂಡಾಗ ತ್ರಿಭುಜ ಎ ಬಿ ಸಿ, ಈ ಒಂದು ತ್ರಿಭುಜ, ಇನ್ನೊಂದು ತ್ರಿಭುಜ ಮತ್ತೊಂದು ತ್ರಿಭುಜ ತ್ರಿಭುಜ D E F. A B C ಮತ್ತು ಡಿ ಇ ಎಫ್ ಎರಡು ತ್ರಿಭುಜಗಳಲ್ಲಿ ಎರಡು ತ್ರಿಭುಜಗಳ ಅನುರೂಪ ಕೋನಗಳು ಸಮವಾದರೆ ಅರವತ್ತು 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 ಅರವತ್ತು. ಇದು ಬೇರೆ ರೀತಿ ಕೂಡ ಇರ್ಬೋದು. ಕೋನ ಕೋನ ಎ ಈಕ್ವಲ್ ಟು ಕೋನ ಡಿ, ಕೋನ ಬಿ ಈಕ್ವಲ್ ಟು ಕೋನ ಇ, ಕೋನ ಸಿ ಈಕ್ವಲ್ ಟು ಕೋನ ಎಫ್ ಅವ್ರು ಕೊಟ್ಟಿರ್ತಕ್ಕಂಥದ್ದು. ಈ ಎರಡು ತ್ರಿಭುಜಗಳಲ್ಲಿ ಅನುರೂಪ ಕೋನಗಳು ಸಮವಾದರೆ ಈ ಸಮ ಅಂತ ಕೊಟ್ಟಿದ್ದಾರೆ. ಸೊ ಯಾವುದೇ ಒಂದು ನಿಯಮಿತ ಬಹುಭುಜಾಕೃತಿ ಇದ್ದಾಗ ನಿಯಮಿತ ಬಹುಭುಜಾಕೃತಿಯ ಕನಿಷ್ಠ ಒಳಕೋನ ಅರವತ್ತು ಡಿಗ್ರಿ ಆಗಿರ್ತೈತಿ. ಅರವತ್ತಕ್ಕಿಂತ ಕಡಿಮೆ ಇರಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ತ್ರಿಭುಜಗಳ ಒಳಕೋನಗಳ ಮೊತ್ತ ಒಂದು ನೂರ ಎಂಬತ್ತಾಗಿರ್ಬೇಕಾಗಿರ್ತೈತಿ. ಸೊ ಆ ಒಂದು ಉದ್ದೇಶದಿಂದ ಇಲ್ಲಿ ಎ ಎಷ್ಟದ, ಡಿ ಕೂಡ ಅಷ್ಟ ಕೋನ ಐತಿ, ಬಿ ಎಷ್ಟದ ಅಷ್ಟ ಇ ಅದ, ಸಿ ಎಷ್ಟದ, ಎಫ್ ಕೂಡ ಅಷ್ಟ ಕೋನದ. ಅಂದ್ರೆ ಇವೆರಡು ಅನುರೂಪ ಸಮಕೋನಿ ತ್ರಿಭುಜಗಳು. ಅಂದ್ರೆ ಎ ನ ಅನುರೂಪ ಕೋನ ಡಿ, ಬಿ ನ ಅನುರೂಪ ಕೋನ ಇ, ಸಿ ನ ಅನುರೂಪ ಕೋನ ಎಫ್. ಅನುರೂಪ ಕೋನ ಅಂತಂದಾಗ, ಅನುರೂಪ ಬಾಹು ಅಂದಾಗ ಈ ತ್ರಿಭುಜನ್ನ ನಾವು ಇದ್ರ ಮೇಲೆ ಇರಿಸಿದಾಗ ಐಕ್ಯವಾಗಬೇಕು. ಯಾವಾಗಾದ್ರ ಎ ಎದ್ರ ಮ್ಯಾಗ ಕೂಡ್ತದಂದ ಡಿ ಮ್ಯಾಗ, ಇ ಬಿ ಬಂದು ಇ ಮ್ಯಾಗ ಕೊಡ್ತೀವಿ, ಇವಕ್ಕೆ ಅನುರೂಪ ಕೋನಗಳಂತ ಕರಿತೀವಿ. ಎ ಬಿ ಮತ್ತು ಡಿ ಅನುರೂಪ ಬಾಹುಗಳು, ಎ ಸಿ ಮತ್ತು ಡಿ ಎಫ್ ಅನುರೂಪ ಬಾಹುಗಳು, ಬಿ ಸಿ ಮತ್ತು ಇ ಎಫ್ ಏನಪ್ಪ ಇವು ಕೂಡ ಅನುರೂಪ ಬಾಹುಗಳು. ಅವ್ರೇನಂದ್ರೆ ಈ ಅನುರೂಪ ಕೋನಗಳ ಸಮವಾದ್ರ ಇವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿರುತ್ತವೆ. ಅನುರೂಪ ಬಾಹುಗಳು ಅನುಪಾತ ಸಮ ಅಥವಾ ಸಮಾನುಪಾತದಲ್ಲಿರುತ್ತವೆ ಎಂದು ಸಾಧಿಸಿ ಅಂತ ಹೇಳಿದಾಗ, ಸೊ ದತ್ತ ಅವ್ರು ಕೊಟ್ಟಿರ್ತಕ್ಕಂಥದ್ದನ್ನ ನಾನು ದತ್ತ ಅಂತ ಬರ್ಕೊಳ್ತೀನಿ ರೀ. ದತ್ತ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಇ ಎಫ್ಗಳಲ್ಲಿ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಎಫ್ಗಳಲ್ಲಿ ಸೊ ಯಾವ್ಯಾವ ಕೋನ ಸಮ ಅದಾವು? ತ್ರಿಭುಜ ಎ ಒಳಗಡೆ ತ್ರಿಭುಜ ಎ ಬಿ ಸಿ ಅಲ್ಲಿ ಇರ್ತಕ್ಕಂಥ ಎ ಕೋನ ತ್ರಿಭುಜ ಡಿ ಇ ಎಫ್ ಡಿ ಕೋನ ಸಮಾತಿ. ಅದೇ ರೀತಿ ಕೋನ ಬಿ ಈಕ್ವಲ್ ಟು ಕೋನ ಇ, ಕೋನ ಸಿ ಈಕ್ವಲ್ ಟು ಕೋನ ಎಫ್. ಇದಿಷ್ಟು ನಮ್ದು ಏನಪ್ಪಾ ಅಂದ್ರೆ ದತ್ತ ಅವ್ರು ಕೊಟ್ಟಿರ್ತಕ್ಕಂಥದ್ದು. ನಾವೇನು ಅನುರೂಪ ಕೋನಗಳು ಸಮ ಅದು, ಇನ್ನು ಅನುರೂಪ ಭಾಗಗಳು ಸಮಾನುಪಾತದಲ್ಲಿ ಸಾಧಿಸ ಅಂತ ಹೇಳಿದ್ದಾರೆ. ಸೊ ಅನುರೂಪ ಭಾಗಗಳು ಸಮಾನ ಅದು ಸಾಧಿಸ ಅಂತ ಹೇಳಿದ್ದ ಏನಪ್ಪಾ ಅಂದ್ರೆ ಅದನ್ನ ನಾವು ಸಾಧನೆ ಅಂತ ಹೇಳಿ ಕರಿತೀವಿ. ಸಾಧನೆಯ ಟುಫು ಅಂತೇಳಿ. ಸಾಧನೆ ಏನು? ಅನುರೂಪ ಭಾಗಗಳು ಸಮಾನುಪಾತದಲ್ಲಿರಬೇಕು. ಹಾಗಾದ್ರೆ ಎ ಬಿ ಅನುರೂಪ ಬಾಹು ಯಾವ್ದಾಗತ್ತೆ ಇದ್ರಾಗ? D E. So A B divided by D E equal to A C divided by D F, A C divide by D F. ಇನ್ನೊಂದು ತ್ರಿ ಎ ಬಿ ಸಿ ಇರ್ತಕ್ಕಂಥ ಬಾಹು ಯಾವುದು? B C divided by E F. ಇವು ಏನಪ್ಪಾ ಅಂದ್ರೆ ಅನುರೂಪ ಬಾಹುಗಳು. ದತ್ತ ಆಯ್ತು, ಸಾಧನೆ ಆಯ್ತ್ರಿ. ಈಗ ರಚನೆಯನ್ನು ನಾವು ಏನಪ್ಪಾ ಅಂದ್ರೆ ಮಾಡ್ಕೋಬೇಕಾಗಿದ್ದು, ಯಾವುದೇ ಒಂದು ಪ್ರಮೇಯನ ಸಾಧಿಸಬೇಕಾದ್ರೆ <clears throat> ರಚನೆ ಕೂಡ ಬಹಳಷ್ಟು ಅತ್ಯವಶ್ಯಕವಾಗಿರ್ತಕ್ಕಂಥದ್ದು. ರಚನೆ, ಎಸ್, ರಚನೆ ಏನಪ್ಪಾ ಅಂದ್ರೆ A B equal to ಡಿ ಪಿ ಆಗುವಂತೆ ಮತ್ತು A C equal to D F ಆಗುವಂತೆ. ಸೊ ಎ ಬಿ ಅಳತೆ ಎಷ್ಟೈತಿ ಅಷ್ಟ ಡಿ ಪಿ ಆಗುವಂತೆ ಡಿ ಇ ಮ್ಯಾಗ ಪಿ ಬಿಂದು ಗುರುತಿಸಿ, ಆಮೇಲೆ A C equal to D Q ಆಗುವಂತೆ ಡಿ ಎಫ್ ಬಿಂದು ಮೇಲೆ ಗುರುತಿಸಿ ಮತ್ತು ಅವುಗಳನ್ನ ಸೇರಿಸಿ. ಎಷ್ಟು ಎಷ್ಟಾಗುವಂತೆ? A B equal to D P ಆಗುವಂತೆ ಪಿ ಬಿಂದು ಎದರ ಮೇಲೆ? ಡಿ ಇ ಮೇಲೆ. A C equal to D Q ಆಗುವಂತೆ ಎದರ ಮೇಲೆ? ಡಿ ಎಫ್ ಮೇಲೆ ಕ್ಯೂ ಬಿಂದುಗಳನ್ನು ಗುರುತಿಸಿ ಸೇರಿಸಿ. ಸೊ ಏನು ಡಾಟೆಡ್ ಲೈನ್ ಇರುತ್ತೆ ಇದ ಏನಪ್ಪ ಅಂದ್ರೆ ರಚನೆ. ಸೊ ಏನಾಗತ್ತೆ ನೋಡ್ರಿ, A B equal to D P, A C equal to D Q ಆಗುವಂತೆ ಆಗುವಂತೆ ಡಿ ಇ ಮತ್ತು ಡಿ ಎಫ್ಗಳ ಮೇಲೆ ಪಿ ಮತ್ತು ಕ್ಯೂಗಳನ್ನು ಗುರುತಿಸಿ ಸೇರಿಸಿ, ಗುರುತಿಸಿ ಸೇರಿಸಿ. ಸೊ ನಾವೇನು ಮಾಡಿದೆವು? ಎ ಬಿ ಎಷ್ಟೈತಿ ಅಷ್ಟ ಡಿ ಪಿ ಆಗುವಂಗ, ಎ ಸಿ ಎಷ್ಟೈತಿ ಅಷ್ಟ ಡಿ ಕ್ಯೂ ಆಗುವಂತೆ ಅಷ್ಟು ಭಾಗ ಪ್ರಮಾಣ ತಗೊಂಡು ಈ ಡಿ ಇ ಮ್ಯಾಗ ಪಿ ಬಿಂದು, ಡಿ ಕ್ಯೂ ಡಿ ಎಫ್ ಮೇಲೆ ಕ್ಯೂ ಬಿಂದನ್ನು ಗುರುತಿಸಿ ಸೇರಿಸಿ. ಇದ ನಮ್ದು ಏನಪ್ಪ ಅಂದ್ರೆ ರಚನೆ ಆಗಿರ್ತಕ್ಕಂಥದ್ದು. ಇನ್ನು ನಾವು ಸಾಧಿಸಬೇಕಾಗಿದ್ದು ಏನಪ್ಪ ಅಂದ್ರೆ ಸಾಧನೆ. ಸೊ ಇವಾಗ ಏನಪ್ಪ ಅಂದ್ರೆ ನಾವು ತ್ರಿಭುಜದ ಏನಪ್ಪ ಅಂದ್ರೆ A B divided by D E ಆಗಬೇಕಾಗೈತಿ. So ಹಾಗಾದ್ರೆ ನಾವು ತೇಲ್ಸ್ ಉಪಪ್ರಮೇಯ ಏನ್ ಗೊತ್ತದ ನಮ್ಗೆ? D P divided by D E equal to D Q divide by D F ಅಂದಾಗ ಈ ಡಿ ಎಫ್ ಡಿ ಪಿಗೆ ಎದಕ್ಕೆ ಸಮ ಐತಿ? ಎ ಬಿ ಐತಿ. ಆಟೋಮೆಟಿಕ್ ಆಗಿ ನಮ್ಗೆ ಇಲ್ಲಿ ಏನಪ್ಪಾ ಅಂದ್ರೆ ಎ ಬಿ ಬರ್ತದ. ಹಾಗಾದ್ರೆ ತೇಲ್ಸ್ ಅಪ್ಲೈ ಆಗಬೇಕಾದ್ರೆ ಈ ಪಿ ಕ್ಯೂ ಮತ್ತು ಇ ಎಫ್ಗಳು ಸಮಾಂತರ ರೇಖೆಗಳಾಗಿರ್ಬೇಕು. ಸಮಾಂತರ ರೇಖೆಗಳಾಗಬೇಕಾದ್ರೆ ಇ ಮತ್ತು ಪಿಗಳು ಏನಪ್ಪಾ ಅಂತಂದ್ರೆ ಸಮಕೋನಗಳಾಗಬೇಕು. ಈಗ ಆಲ್ರೆಡಿ ನನಗೆ ಬಿ ಈಕ್ವಲ್ ಟು ಇ ಅದ. ಸೊ ನನಗೆ ಬೇಕಾಗಿದ್ದು ಇ ಈಕ್ವಲ್ ಟು ಪಿ ಆಗಬೇಕಾದ್ರೆ ಈ ಇಗೆ ಬಿಗೆ ಸಮ ಐತಿ, ಅಂದ್ರೆ ಬಿ ಎದಕ್ಕೆ ಸಮ ಆಗಬೇಕು? ಪಿಗೆ. ಈ ಬಿ ಈಕ್ವಲ್ ಟು ಪಿ ಆಗಬೇಕಾದ್ರೆ ಬಿ ತ್ರಿಭುಜ ಎ ಬಿ ಸಿ ಒಳಗೈತಿ, ಹಾಗಾದ್ರೆ ಪಿ ಎದ್ರಾಗೈತಿ? ಡಿ ಪಿ ಐತಿ. ಇವೆರಡು ಏನಪ್ಪಾ ಅಂದ್ರೆ ಸರ್ವಸಮ ಮಾಡ್ಕೋಬೇಕು. ಸೊ ಇಲ್ಲಿ ಸಾಧನೆ ಸಾಧನೆ ಇಲ್ಲಿ ಹೇಳಿಕೆಗಳು, ಇಲ್ಲಿ ಕಾರಣಗಳು.
ಎಸ್, ಕೊಟ್ಟಿರೋ ತ್ರಿಭುಜಗಳು ಯಾವುದು? ಎ ಬಿ ಸಿ, ಇದು ಡಿ, ಇದು ಇ, ಇದು ಎಫ್. ಇಲ್ಲಿ ಡಿ ಇ ಎಫ್, ಈ ಡಿ ಇ ಮೇಲೆ ಪಿ ಬಿಂದು ಅದ, ಡಿ ಎಫ್ ಮೇಲೆ ಕ್ಯೂ ಬಿಂದು ಸೇರಿಸಿದ್ದೆ ನಾವಿಲ್ಲಿ. ಸೊ ಈಗ ತಗೋಬೇಕಾಗಿ ತ್ರಿಭುಜಗಳು ನಾನು ಎ ಬಿ ಸಿ ಮತ್ತು ಎ ಬಿ ಸಿ ಮತ್ತು ಡಿ ಪಿ ಕ್ಯೂಗಳನ್ನು ಮಾತ್ರ. ನಮಗೇನೈತಿ ಇದು ರಚನೆ ಮಾಡ್ಕೊಂಡ್ರೆ ಎ ಬಿ ಎಷ್ಟೈತಿ ಅಷ್ಟ ಡಿ ಪಿ ಅದ, ಎ ಸಿ ಎಷ್ಟದ ಅಷ್ಟ ಡಿ ಕ್ಯೂ ಅದ. ಸೊ ಅದ್ರೊಳಗಡೆ ಎ ಈಕ್ವಲ್ ಟು ಡಿ ಅಂತ ಮೊದಲು ಕೊಟ್ಟಿದ್ದದ. ತ್ರಿಭುಜ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಡಿ ಪಿ ಕ್ಯೂಗಳಲ್ಲಿ ಎ ಬಿ ಸಿ ಒಳಗಿಂದ ಯಾವ ಬಾಹು ಡಿ ಪಿ ಕ್ಯೂ ಒಳಗಿಂದ ಬಾಹು ಸಮ ಆಗೈತಿ ಅಂದ್ರೆ A B equal to D P ಬಾಹು ಬಾ A B equal to A B equal to D P. So ಇದು ಯಾವ ಕಾರಣ ರಚನೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಕೋನ ಎ ಈಕ್ವಲ್ ಟು ಕೋನ ಡಿ, ಕೋನ ಎ ಈಕ್ವಲ್ ಟು ಕೋನ ಡಿ ಅರವತ್ತೈತಿ. ಸೊ ಇದೇನು ಅವರೇ ಕೊಟ್ಟಿರ್ತಕ್ಕಂಥದ್ದು ದತ್ತ. Next A C equal to A C ಇರ್ತದೆ ಎದಕ್ಕೆ ಸಮ ಐತಿ ಇಲ್ಲಿ? ಡಿ ಕ್ಯೂ ಸಮ ಐತಿ. So A C equal to D Q ಅಂದಾಗ A C equal to D Q ಇದು ಕೂಡ ಏನ್ರಿ A C equal to D Q ರಚನೆ ಆಯಿತು. ಸೊ ಹಾಗಾದ್ರೆ ಇನ್ನು ಒಂಬತ್ತನೇ ತರಗತಿಯಲ್ಲಿ ನೋಡಿದ್ದೀವಿ ಸರ್ವಸಮತೆ ನಿಬಂಧನೆಗಳನ್ನ. ಒಂದು ತ್ರಿಭುಜದ ಎರಡು ಬಾಹುಗಳು, ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನವು ಅನುರೂಪವಾಗಿ ಸಮನಾಗಿದ್ದರೆ ಆ ಎರಡು ತ್ರಿಭುಜಗಳು ಸರ್ವಸಮ ಅಂತೇಳಿ. So A B equal to D P ಆಗೈತಿ, A C equal to D Q ಆಗೈತಿ, ಎ ಈಕ್ವಲ್ ಟು ಡಿ ಆಗೈತಿ ಅಂದ್ರೆ ಎ ಬಿ ಸಿ ಮತ್ತು ಡಿ ಪಿ ಕ್ಯೂ ಸರ್ವಸಮ ತ್ರಿಭುಜಗಳು. ಸರ್ವಸಮ ಅಂದ್ರೆ ಒಂದರಲ್ಲಿ ಒಂದು ಏನಕ್ಕ ಐಕ್ಯ ಆಗ್ತಾವ. ಹಾಗಾದ್ರೆ ಅದರ ಅನುರೂಪ ಭಾಗಗಳು ಸಮನಾಗಿರ್ತಾವ, ಅನುರೂಪ ಭಾಗಗಳು ಸಮ ಇರ್ತಾವ ಮತ್ತು ಅನುರೂಪ ಕೋನಗಳು ಕೂಡ ಏನಪ್ಪಾ ಅಂದ್ರೆ ಸಮನಾಗಿರ್ತಾವ. ಸೊ ಇಲ್ಲಿ ನೋಡೋದಾದ್ರೆ ತ್ರಿಭುಜ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಡಿ ಪಿ ಕ್ಯೂ. ಯಾಕಂದ್ರ ಬಾಹು ಕೋನ ಬಾಹು ಸರ್ವಸಮತೆ ನಿಬಂಧನೆ. ಬಾಹು ಸರ್ವಸಮ ಆಕೈತ್ರಿ. ಸರ್ವಸಮ ಆದ ನಂತರ ಸರ್ವಸಮ ತ್ರಿಭುಜಗಳ ಅನುರೂಪ ಭಾಗಗಳು ಸಮ. ಫಾರ್ ಎಕ್ಸಾಂಪಲ್ ಒಂದನೇದು ನಾನು ನೋಡೋದಾದ್ರೆ B C equal to B C equal to ಯಾವ್ದು ಆಕೈತಿ ಅಂದ್ರೆ ಈ ತ್ರಿಭುಜಗಳಿಂದ ಬಿ ಸಿ ಇಂತಂದು ನಾವು ಡಿ ಪಿ ಕ್ಯೂ ಮ್ಯಾಗ ಕುಣಿಸಿದಾಗ ಬಿ ಸಿಗೆ ಸಮ ಯಾವ್ದು ಆಕೈತಿ ಅಂದ್ರೆ P Q. B C equal to P Q ಯಾಕಂದ್ರ ಸರ್ವ ಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ.
ಅದೇ ರೀತಿ ಈ ಕೋನ ಬಿ ಈಕ್ವಲ್ ಟು ಕೋನ ಪಿ ಆಗತ್ತೆ. ಈ ತ್ರಿಭುಜ ಎ ಬಿ ಸಿ ಅನ್ನು ನಾವು ತಂದ ಈ ಡಿ ಪಿ ಕ್ಯೂ ಮೇಟಾಗ ಇದು ಬಿ ಎಷ್ಟು ಇರ್ತೈತಿ ಅಷ್ಟ ಕೂಡ ಕ್ಯೂ ಇರ್ತೈತಿ. ಸೊ ಕೋನ ಬಿ ಈಕ್ವಲ್ ಟು ಕೋನ ಪಿ, ಇದು ಕೂಡ ಸರ್ವಸಮ ಸರ್ವಸಮ ತ್ರಿಭುಜದ ಏನಪ್ಪಾ ಅಂದ್ರ ಸರ್ವಸಮ ತ್ರಿಭುಜದ ಅನುರೂಪ ಕೋನಗಳು ಸಮನಾಗಿರ್ತಕ್ಕಂಥದ್ದು. ಸೊ ಹಾಗಾದ್ರೆ ಇಲ್ಲೇ ಇದು ನನಗೆ ಬಿ ಈಕ್ವಲ್ ಟು ಪಿ ಆಗೈತಿ. ಸೊ ನೆಕ್ಸ್ಟ್ ಇನ್ನೊಂದು ಬಿ ಅದಕ್ಕೆ ಈಕ್ವಲ್ ಐತಿ ಅಂದ್ರೆ ಇದೇ ತ್ರಿಭುಜಗಳಿಂದ ಇ ಈಕ್ವಲ್ ಐತಿ. ಸೊ ಹಾಗಾದ್ರೆ ಕೋನ ಕೋನ ಬಿ ಈಕ್ವಲ್ ಟು ಕೋನ ಇ. ಸೊ ಇದೇನಪ್ಪಾ ಅಂದ್ರ ದತ್ತರಿ. ಸೊ ನಮಗೆಲ್ಲರಿಗೂ ಗೊತ್ತಿರುವಂತೆ ಸ್ವಯಂ ಸಿದ್ಧ ಒಂದು ಒಂದು ಅಂಶಕ್ಕೆ ಸಮ ಆಗಿರೋ ಅಂಶಗಳು ಒಂದಕ್ಕೊಂದು ಸಮ ಅಂತ ಹೇಳಿದೀವ್ರಿ. ಸೊ ಹಾಗಾದ್ರೆ ಬಿ ಪಿ ಸಮ ಐತಿ, ಬಿ ಇ ಸಮ ಐತಿ, ಆಟೋಮೆಟಿಕ್ ಆಗಿ ಪಿ ಈಕ್ವಲ್ ಟು ಇ ಆಗತ್ತೆ. ಸೊ ಅವ್ರ ಕೋನ ಪಿ ಈಕ್ವಲ್ ಟು ಕೋನ ಕೋನ ಇ, ಇದೇನಿದು ಸ್ವಯಂ ಸಿದ್ಧ ಸ್ವಯಂ ಸಿದ್ಧ ಒಂದು. ಸೊ ಇವಾಗ ಪಿ ಈಕ್ವಲ್ ಟು ಇ ಆದ ನಂತರ ಈ ಪಿ ಎಷ್ಟದಿ ಇದು ಕೂಡ ಅಷ್ಟ ಆತಂದ್ರ ಯಾವುದೇ ರೀತಿ ಎರಡು ಸಮಾಂತರ ರೇ- ಎರಡು ರೇಖೆಗಳನ್ನ ಇನ್ನೊಂದು ರೇಖೆ ಛೇದಿಸಿದಾಗ ಉಂಟಾಗುವ ಅನುರೂಪ ಕೋನಗಳು, ಇದು ಪಿ ಇದು ಇ, ಈ ಅನುರೂಪ ಕೋನಗಳು ಸಮನಾಗಿದ್ದರೆ ಈ ಎರಡು ರೇಖೆಗಳು ಏನಾಗಿರ್ತಾವ? ಸಮಾಂತರವಾಗಿರ್ತಾವ. ಈ ಎರಡು ರೇಖೆಗಳು ಸಮಾಂತರ ಇದ್ರೆ ಅನುರೂಪ ಕೋನಗಳು ಸಮ ಇರ್ತಕ್ಕಂಥದ್ದು ನಾವು ಈಗಾಗಲೇ ಒಂಬತ್ತನೇ ತರಗತಿಯಲ್ಲಿ ಕಲ್ತಿದ್ದೀವಿ. ಸೊ ಹಾಗಾದ್ರೆ ಪಿ ಈಕ್ವಲ್ ಟು ಇ ಆದ ನಂತರ ಸೊ ನೇರವಾಗಿ ಪಿ ಕ್ಯೂ ಸಮಾಂತರ ಇ ಎಫ್, ಪಿ ಕ್ಯೂ ಸಮಾಂತರ ಇ ಎಫ್. ಯಾಕಂದ್ರೆ ಅನುರೂಪ ಕೋನಗಳು ಅನುರೂಪ ಕೋನಗಳು ಸಮ ಇರೋದ್ರಿಂದ ಆ ರೇಖೆಗಳು ಸಮಾಂತರವಾಗಿರುತ್ತವೆ, ಸಮಾಂತರ ಆ ರೇಖೆಗಳು ಸಮಾಂತರವಾಗಿರುತ್ತವೆ. ಹಾಗಾದ್ರೆ ಈ ತ್ರಿಭುಜದಲ್ಲಿ ತ್ರಿಭುಜ ಇದು ಡಿ, ಇದು ಇ, ಇದು ಎಫ್, ಇದು ಆಲ್ರೆಡಿ ಇದು ಪಿ ಕ್ಯೂ ಐತಿ. ಇದೇ ತ್ರಿಭುಜದಲ್ಲಿ ಬರೀತೀನಿ. ಅಪ್ಪ ಈಗ ಆಲ್ರೆಡಿ ಎರಡು ಸಮಾಂತರ ಅದಾವ್ರಿ. ನಾವು ತೇಲ್ಸ್ ಪ್ರಮೇಯನ ಕಲ್ತಿದ್ದೆವು. ತೇಲ್ಸ್ ಉಪಪ್ರಮೇಯ ಕೂಡ ಏನು? ಆ, ಈ ಎರಡು ಒಂದು ಸಮಾಂತರ ರೇ- ಒಂದು ತ್ರಿಭುಜದ ಒಂದು ಬಾವಿಗೆ ಎರಡು ಸರಳ ಸಮಾಂತರ ರೇಖೆಯು ಉಳಿದೆರಡು ಭಾಗಗಳು ಸಮಾನುಪಾತದಲ್ಲಿ ವಿಭಾಗಿಸಿ ಅಂತ ಹೇಳಿದೆವು. ಜೊತೆಗೆ ಉಪಪ್ರಮೇಯ ಮೂರು D P divide by D E, D Q divide by D F equal to P Q divide by E F. So ಹಾಗಾದ್ರೆ ಇಲ್ಲಿ D P divided by D E, D Q divided by D F equal to P Q divide by E F. ಇದು ಥೇಲ್ಸ್ ಉಪ ಪ್ರಮೇಯ ಮೂರು. ಸೊ ಹಾಗಾದ್ರೆ ನಮಗೆ ಈಗಾಗಲೇ ಗೊತ್ತಿರುವಂತೆ ಈಗಾಗಲೇ ಗೊತ್ತಿರುವಂತೆ ಡಿ ಪಿ ಅದಕ್ಕೆ ಸಮ ಐತೆ ನಮ್ಗೆ ಎ ಬಿಗೆ. A B divided by D E equal to D Q ಅದಕ್ಕೆ ಸಮ ಐತಿ A C, A C divided by D F equal to. So ಇಲ್ಲಿ ನಾವು ನೋಡಿದ್ದೀವಿ ಬಿ ಸಿ ಅದಕ್ಕೆ ಅದ ಪಿ ಕ್ಯೂಗೆ ಸಮ ಅದ, ಪಿ ಕ್ಯೂ ಏನಪ್ಪ ಅಂದ್ರೆ ಬಿ ಸಿಗೆ ಸಮ ಅದ. ಇದಕ್ಕೆ ಸಮೀಕರಣ ಒಂದೊಂದು ಕೊಟ್ಟಾಗ ಸೊ ಇಲ್ಲಿ ಏನಾಗುತ್ತೆ? ಪಿ ಕ್ಯೂ ಜಾಗದಾಗ B C, B C divide by E F. ಈ ಎರಡು ಎ ಬಿ ಮತ್ತು ಎ ಸಿಗಳ ರಚನೆ ಅಂತ ತಗೊಂಡನಿ, ಬಿ ಸಿಯನ್ನ ಸಮೀಕರಣ ಒಂದರಿಂದ ತಗೊಂಡನಿ. ಸೊ ಹಾಗಾಗಿ ರಚನೆ ಮತ್ತು ರಚನೆ ಮತ್ತು ಸಮೀಕರಣ ಒಂದರಿಂದ. ಸೊ ಈಗಾಗಲೇ ನಾವು ಸಾಧಿಸಿದದು. ಅವರು ಏನು ಸಾಧಿಸ ಅಂತ ಹೇಳಿದ್ರು ಅಂತಂದ್ರೆ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಅಂತ ಹೇಳಿದ್ರು. A B divided by D E, A C divide by D F equal to B C divided by E F ಅಂತ ಸಾಧಿಸಿದ್ರು. ನಮ್ಮ ಆನ್ಸರ್ ಕೂಡ A B divide by D E ಮತ್ತು A B by D equal to A C by D F equal to B C by E F. So ಈ ರೀತಿ ಒಂದು ಆ, ಪ್ರಶ್ನೆಗಳಿಗೆ ಮತ್ತು ಆ, ಪರೀಕ್ಷೆಗೆ ಉಪಯುಕ್ತ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಮ್ಮ ತರಗತಿಯಲ್ಲಿ ಬಿಡ ಸಾಲ್ವ್ ಮಾಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಹೆಚ್ಚಿನ ವಿಷಯ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.